Hi friends, welcome to my channel GK Pariniti. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ವೀಕ್ಷಿಸಿ. ಇಂದಿನ ಭಾಗದಲ್ಲಿ 20 ಪ್ರಶ್ನೆಗಳಿಗೆ ಉತ್ತರಿಸಲಾಗಿದೆ. ನಿಮ್ಮ ಮೊದಲನೇ ಪ್ರಶ್ನೆ, ಡೀಸೆಲ್ ಇಂಜಿನ್ ಕಂಡುಹಿಡಿದವರು ಯಾರು? Rudolf Diesel. Michael Faraday dynamo ಆವಿಷ್ಕಾರ ಮಾಡಿದ ವರ್ಷ ಯಾವುದು? 1831. ಮಾರ್ಚ್ 8ರಂದು ಆಚರಿಸಲ್ಪಡುವ ದಿನ? ಅಂತಾರಾಷ್ಟ್ರೀಯ ಮಹಿಳಾ ದಿನ. ಮಧ್ಯಪ್ರದೇಶದ ರಾಜಧಾನಿ ಯಾವುದು? ಭೋಪಾಲ್. ವಿಶ್ವದ ಅತಿದೊಡ್ಡ ಬೌದ್ಧ ಆಶ್ರಮ ಇರುವುದು? ತಾವಾಂಗ್. ಜಮ್ಮು ಮತ್ತು ಕಾಶ್ಮೀರದ ಆಡಳಿತ ಭಾಷೆ ಯಾವುದು? ಉರ್ದು. ಅಜಂತಾ ಗುಹೆಗಳು ಇರುವ ರಾಜ್ಯ ಯಾವುದು? ಮಹಾರಾಷ್ಟ್ರ. ಭಾರತದ ಅತಿದೊಡ್ಡ ರಾಜ್ಯ ಯಾವುದು? ರಾಜಸ್ಥಾನ್. ಭಾರತದ ಅತಿ ಚಿಕ್ಕ ರಾಜ್ಯ ಯಾವುದು? ಗೋವಾ. ಭಾಕ್ರಾನಂಗಲ್ ಯೋಜನೆಯಲ್ಲಿ ಪಾಲ್ಗೊಂಡ ರಾಜ್ಯಗಳು ಯಾವುವು? ಪಂಜಾಬ್, ಹರಿಯಾಣ, ರಾಜಸ್ಥಾನ್. ಆಗ್ರಾದ ಹತ್ತಿರವಿರುವ ಬುಲಂದ್ ದರ್ವಾಜ ಇರುವ ಸ್ಥಳ ಯಾವುದು? ಫತೇಪುರ್ ಸಿಕ್ರಿ. 1857ರ ದಂಗೆಯನ್ನು ಭಾರತ ಪ್ರಥಮ ಸ್ವಾತಂತ್ರ್ಯ ಯುದ್ಧ ಎಂದು ಹೇಳಿದವರು ಯಾರು? ವಿ.ಡಿ. ಸಾವರ್ಕರ್. ಬಾಂಗ್ಲಾದೇಶದ ಚಲಾವಣೆಯಲ್ಲಿರುವ ಕರೆನ್ಸಿ ಯಾವುದು? ಟಾಕಾ.
ಬ್ರೆಜಿಲ್ ದೇಶದ ಕರೆನ್ಸಿ ಯಾವುದು? ರಿಯಾಲ್. ಲೆಬನಾನ್ ದೇಶದ ಕರೆನ್ಸಿ ಯಾವುದು? ಪೌಂಡ್. ಜರ್ಮನಿ ದೇಶದ ಕರೆನ್ಸಿ ಯಾವುದು? ಯೂರೋ. ಕ್ಯಾಪ್ಟೌನ್ ಎಂಬುದು ಈ ದೇಶದ ರಾಜಧಾನಿ. ದಕ್ಷಿಣ ಆಫ್ರಿಕಾ. ಪನಾಮ ದೇಶದ ರಾಜಧಾನಿ ಯಾವುದು? Panama City. Tokyo ಯಾವ ದೇಶದ ರಾಜಧಾನಿ? ಜಪಾನ್. ಗ್ರೀಸ್ ದೇಶದ ರಾಜಧಾನಿ ಯಾವುದು? ಅಥೆನ್ಸ್. ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಸ್ಥಾಪಕ ಎ.ಒ. ಹ್ಯೂಮ್. ಗಾಂಧೀಜಿಯವರು ದಂಡಯಾತ್ರೆಯನ್ನು ಎಲ್ಲಿಂದ ಪ್ರಾರಂಭಿಸಿದರು? Sabarmati Ashram, Gujarat. Thanks for watching.